ಎಸ್, ಇದೀಗ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದಿನದಿಂದ ದಿನಕ್ಕೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಹಜವಾಗಿ ಸಿಗ್ತಾ ಇದೆ. ಆದ್ರೆ ಚಿನ್ನಯ್ಯ ಮತ್ತು ತಿಮರೋಡಿ ವಿಡಿಯೋ ಒಂದ್ ಕಡೆ ಬ್ಲಾಸ್ಟ್ ಆಗಿದ್ದಲ್ಲ, ಇಡೀ ರಾಜ್ಯವೇ ಒಂದ್ ಕಡೆ ಶಾಕ್ ಆಗುವಂಥದ್ದು. ಅರೆ, ಚಿನ್ನಯ್ಯ ನಿಜವಾಗ್ಲೂ ಕೂಡ ಎಲ್ಲವನ್ನ ಸತ್ಯವನ್ನ ಹೇಳಿದಾನ, ಏನ್ ಕತೆ? ಯಾಕಂದ್ರೆ ಈ ಒಂದೊಂದಾಗಿ ಒಂದೊಂದಾಗಿ ವಿಡಿಯೋ ರಿಲೀಸ್ ಆಗ್ತಾ ಇದೆ. ಆ ವಿಡಿಯೋದಲ್ಲಿ ಏನೆಲ್ಲ ಬಯಲಾಗ್ತಾ ಇದೆ? ಹಾಗಾದ್ರೆ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಮತ್ತೊಂದು ಕಡೆ ರವಿ ಪೂಜಾರಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಎಲ್ಲವೂ ಕೂಡ ಸಂಪೂರ್ಣವಾದಂತಹ ಮಾಹಿತಿಯನ್ನ 7 ಮತ್ತು 8ನೇ ವಿಡಿಯೋದಲ್ಲಿ ಸಂಪೂರ್ಣವಾದಂತಹ ವಿಸ್ತಾರವಾದಂತಹ ಒಂದಿಷ್ಟು ಎಲ್ಲವೂ ಕೂಡ ಈಗ ಬಯಲಾಗ್ತಾ ಇದೆ. ಸೊ ಒಂದಿಷ್ಟು ಬ್ರೇಕಿಂಗ್ ಇದೆ, ಗಮನಿಸ್ತಾ ಹೋಗೋಣ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ.
ಎಸ್, ಧರ್ಮಸ್ಥಳ ಪ್ರಕರಣಕ್ಕೆ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಾ ಇದೆ. ಚಿನ್ನಯ್ಯ ತಿಮರೋಡಿ ವಿಡಿಯೋ ಬ್ಲಾಸ್ಟ್ ಆಗ್ತಾ ಇದೆ. ಇಲ್ಲಿ 7 ಅಥವಾ 8ನೇ ವಿಡಿಯೋದಲ್ಲಿ ಚಿನ್ನಯ್ಯ ಸ್ಫೋಟಕ ಹೇಳಿಕೆ ಇದೆ. ಧರ್ಮಸ್ಥಳ ಪ್ರಕರಣಕ್ಕೆ ದಿನಕ್ಕೊಂದು ಟ್ವಿಸ್ಟ್ಗಳು ಸಿಗ್ತಾ ಇದೆ. ನಿನ್ನೆ 4 ವಿಡಿಯೋ, ಇಂದು 4 video release. Police notice, Timarodi phone off ಆಗಿದೆ. ಈಗ ನಿಮ್ಮ ರೆಬಲ್ ಟಿವಿಯಲ್ಲಿ ಇದು ಎಕ್ಸ್ಕ್ಲೂಸಿವ್ ಮಾಹಿತಿ ಬಯಲಾಗ್ತಾ ಇದೆ. ಬುರುಡೆ ರಹಸ್ಯ ಇಲ್ಲಿ ಕಾರಣ ಒಂದೊಂದೇ ವಿಡಿಯೋಗಳು ರಿಲೀಸ್ ಆಗ್ತಾ ಇದೆ. ನಿಮ್ಮ ರೆಬೆಲ್ ಟಿವಿಯಲ್ಲಿ ಎಕ್ಸ್ಕ್ಲೂಸಿವ್ ಮಾಹಿತಿ ಬಯಲಾಗ್ತಾ ಇದೆ. ಬುರುಡೆ ರಹಸ್ಯ ಧರ್ಮಸ್ಥಳ ಕೇಸ್ಗೆ ಇಲ್ಲಿ ದಿನಕ್ಕೊಂದು ಟ್ವಿಸ್ಟ್, ದಿನಕ್ಕೊಂದು ಟರ್ನ್ಸ್ಗಳು ಸಿಗ್ತಾ ಇದೆ. ನೋಡಿ, ನಿಮ್ಮ ರೆಬೆಲ್ ಟಿವಿಯಲ್ಲಿ ಎಲ್ಲಾ ಮಾಹಿತಿಯನ್ನ ಕೊಡ್ತಾ ಇದ್ದೀವಿ, ಅದು ಕೂಡ ಎಕ್ಸ್ಕ್ಲೂಸಿವ್ ಆಗಿ. ಬುರುಡೆ ರಹಸ್ಯ ಇಲ್ಲಿ ಗೊತ್ತಾಗ್ತಾ ಇದೆ. ನೋಡಿ, ಇದು ಯಾವ್ದೋ ಸಿರಾಜಿ ವೆಬ್ ಸೀರೀಸ್ ಬರುತ್ತಲ್ಲ, ವೆಬ್ ಸೀರೀಸ್ ನೆನಪಾಗ್ತಾ ಇದೆ ನನಗೆ.
ಎಸ್ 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 35 ನಿಮಿಷದ್ದು, 35 ನಿಮಿಷದ್ದು, 40 ನಿಮಿಷದ್ದು.
ಆ ತರ ವೆಬ್ ಸೀರೀಸ್ ತರ ಇಲ್ಲಿ ವಿಡಿಯೋಸ್ಗಳು ರಿಲೀಸ್ ಆಗ್ತಾ ಇದಾವೆ. ಒಂದೊಂದೇ ಮಾಹಿತಿಗಳು ಹೊರಗ್ ಬರ್ತಾ ಇದೆ.
ಎಸ್, ಅಂದ್ರೆ ಸಾಕಷ್ಟು ಜನ ಕಾತುರದಿಂದ ಕಾಯ್ತಾ ಇದ್ದಾರೆ, ಏನಪ್ಪ ಹಾಕ್ತಾರ, ಏನು 7ನೇದು ಮತ್ತು 8ನೇ ವಿಡಿಯೋದಲ್ಲಿ ಯಾಕೆ?
ತಿಮರೋಡಿ
ಯಾಕಂದ್ರೆ ನಾವು ಸೀರಿಯಲ್ ಪ್ರಕಾರ ಹೋಗಬಹುದಾಗಿತ್ತು, 1ನೇ ವಿಡಿಯೋ, 2ನೇ ವಿಡಿಯೋ, 3ನೇ ವಿಡಿಯೋ, 4ನೇ ವಿಡಿಯೋ, 5ನೇ ವಿಡಿಯೋ. ಆದರೆ ಬಹಳ ಹೈಲೈಟ್ ಆಗಿ ಅನಿಸ್ತಾ ಇರುವಂಥದ್ದು ಚಿನ್ನಯ್ಯ ಎಲ್ಲವೂ ಕೂಡ ಸತ್ಯವನ್ನ ಹೇಳ್ತಾ ಇದ್ದಾನ ಅಥವಾ ಸುಳ್ಳನ್ನ ಹೇಳ್ತಾ ಇದ್ದಾನ ಅನ್ನೋದ್ರ ಬಗ್ಗೆಯೂ ಕೂಡ ನಾವು ಗಮನಿಸ್ತಾ ಹೋದಾಗ 7ನೇ ವಿಡಿಯೋ ಮತ್ತು 8ನೇ ವಿಡಿಯೋ ಈ ಪಾರ್ಟ್ ಇದೆಯಲ್ಲ, ಬಹಳಷ್ಟು ಕೋಲಾಹಲ ಎಬ್ಬಿಸ್ತಾ ಇರುವಂಥದ್ದು. ಒಂದು ಕಡೆ ವಿಚಿತ್ರವಾಗಿ, ಅರೆ ನಿಜವಾಗ್ಲೂ ಕೂಡ ಅಲ್ಲಿ ಆಗಿರುವಂತಹ ಘಟನೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನಪ್ಪಾ ಇಲ್ಲಿ ಸತ್ಯವನ್ನ ಬಾಯಿ ಬಿಡ್ತಾ ಇದ್ದಾನ, ನಿಜವಾಗ್ಲೂ ಕೂಡ ಸತ್ಯವನ್ನ ಹೇಳ್ತಾ ಇದ್ರೆ ಸತ್ಯದ ಪರ ಸಾಕಷ್ಟು ಜನ ನಿಲ್ತಾರೆ. ಒಂದ್ ಕಡೆ ಸುಳ್ಳನ್ನ ಹೇಳ್ತಾ ಇದ್ರೆ ಸುಳ್ಳಿನ ಪರವೂ ಕೂಡ ಒಂದಿಷ್ಟು ಜನ ವಾದ ಮಾಡೋರಿದ್ದಾರೆ. ಹಾಗಾದ್ರೆ ಈ 7ನೇ ಪಾಯಿಂಟ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, 7ನೇ ವಿಡಿಯೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ನಾವು ಗಮನಿಸ್ತಾ ಹೋಗೋಣ. ಎಸ್, ಇದೀಗ ಚಿನ್ನಯ್ಯ ತಿಮರೋಡಿ 7ನೇ ವಿಡಿಯೋ ಒಂದಿಷ್ಟು ರಿಲೀಸ್ ಆಗಿದೆ. ಚಿನ್ನಯ್ಯ ಹೇಳ್ತಾ ಇರೋದು ನಿಜಾನ ಅಥವಾ ಸುಳ್ಳ? ಹಾಗಾದ್ರೆ ಸೌಜನ್ಯ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತಿಮರೋಡಿಗೆ ಚಿನ್ನಯ್ಯ ಒಂದಿಷ್ಟು ಮಾಹಿತಿಯನ್ನ ಕೊಟ್ಟಿದ್ದಾನಂತೆ. ಏನ್ ಮಾಹಿತಿ ಕೊಟ್ಟಿದ್ದಾನೆ ಹಾಗಾದ್ರೆ? ಧರ್ಮಸ್ಥಳದಲ್ಲಿ ಮದುವೆ ಆದ ಸಿಬ್ಬಂದಿಗೆ ಮಾತ್ರ ಸಾಲವನ್ನ ಕೊಡ್ತಾ ಇದ್ರಂತೆ. ನೋಡಿ, ರವಿ ಪೂಜಾರಿಗೆ ಮದುವೆನೇ ಆಗದಿದ್ರು ಕೂಡ ಹಣ ಸಿಕ್ಕಿತಂತೆ. ಹೇಗ್ ಸಿಕ್ತಪ್ಪ ಹಾಗಾದ್ರೆ?
ದೊಡ್ಡವ್ರ ಕಡೆಯಿಂದ 25,000 ಹಣ ಕೊಟ್ಟಿದ್ರು ಅನ್ನುವಂಥದ್ದು ಚಿನ್ನಯ್ಯ ವಿಡಿಯೋದಲ್ಲಿ ಆರೋಪವನ್ನ ಮಾಡಿದ್ದಾನೆ. ಯಾಕೆ ಅಂತಂದ್ರೆ ಇಷ್ಟೊಂದು ಹಣ ರವಿಗೆ ಯಾಕೆ ಕೊಟ್ರು ಅಂತ ನಮಗೆ ಗೊತ್ತಾಗ್ಲಿಲ್ಲ ಅಂತ ಈಗ ಚಿನ್ನಯ್ಯ ತಿಮರೋಡಿ ಮುಂದೆ ಹೇಳಿರುವಂತ ಮಾತು ಇದು. ಹೊರಗೆ ಎಲ್ಲೂ ಕೂಡ ಬಾಯಿ ಬಿಡಬೇಡ ಎಂದಿದ್ರಂತೆ. ಇದು ನಾವು ಹೇಳ್ತಾ ಇಲ್ಲ, ಚಿನ್ನಯ್ಯ ಆಡಿದಂತ ಮಾತನ್ನ ಬಹಳ ಸ್ಪಷ್ಟವಾಗಿ ರವಿ ಪೂಜಾರಿ ಆಡಿದ ಮಾತನ್ನ ಈಗ ಚಿನ್ನಯ್ಯ ಹೇಳ್ತಾ ಇದ್ದಾನೆ, ಅದು ತಿಮರೋಡಿಯವರ ಮುಂದೆ.
ಹ್ಮ್
ನೋಡಿ, ಚಿನ್ನಯ್ಯ ಮತ್ತೊಂದು ವಿಡಿಯೋ ವೈರಲ್ ಆಗಿದೆ ಅಲ್ಲ, ಈ ವೈರಲ್ ಆದಂತ ಸಂದರ್ಭದಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರುವಂತದ್ದು ಏನಪ್ಪಾ ಅಂತಂದ್ರೆ ಈ ಏಳನೇ ವಿಡಿಯೋ ಏಳನೇ ವಿಡಿಯೋ ಏಳನೇ ವಿಡಿಯೋ ಅಂತ ನಾವೆಲ್ಲವೂ ಕೂಡ ಬಾಯಿ ಬಡ್ಕೊಡ್ತಾ ಇದ್ದೀವಿ.
ಹ್ಮ್
ಸೊ ಸೌಜನ್ಯ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಬಹಳ ಸ್ಪಷ್ಟವಾಗಿ, ಯಾಕಂದ್ರೆ ಧರ್ಮಸ್ಥಳ ಪ್ರಕರಣ ಅಂತ ಅಂದಾಗ ಸೌಜನ್ಯ ಹೆಸರು ಬಹಳಷ್ಟು ಮುಂಚೂಣಿಗೆ ಬರುತ್ತೆ. ಈ ಹೋರಾಟ ಅಂತ ಬಂದಾಗ ತಿಮರೋಡಿ ಅವರು ಬರ್ತಾರೆ. ಸೊ ತಿಮರೋಡಿ ಅವರ ಮುಂದೆನೆ ಒಂದಿಷ್ಟು ಮಾಹಿತಿಯನ್ನ ಕೊಟ್ಟಿದ್ದಾನಂತೆ. ಸೌಜನ್ಯ ಕೊಲೆ ಕೇಸ್ಗೆ ಸಂಬಂಧಪಟ್ಟ ಹಾಗೆ ತಿಮರೋಡಿ ಅವರ ಜೊತೆ ಒಂದಿಷ್ಟು ಚಿನ್ನಯ್ಯ ಮಾಹಿತಿಯನ್ನು ಹಂಚಿಕೊಂಡಿದ್ದಾನೆ ಅನ್ನುವಂಥದ್ದು. ಸೊ ಏನ್ ಮಾಹಿತಿ ಹಂಚಿಕೊಂಡಿದ್ದಾನೆ, ಏನ್ ಕತೆ ಅನ್ನೋದ್ರ ಬಗ್ಗೆಯೂ ಕೂಡ ಒಂದಿಷ್ಟು ವಿಡಿಯೋ ನೋಡ್ಕೊಂಬರೋಣ. ಏನಿದೆ, ಏನ್ ಮಾತಾಡಿದ್ರು, ಏನ್ ಕತೆ ಅನ್ನೋದ್ರ ಬಗ್ಗೆಯೂ ಕೂಡ.
ಹ್ಮ್
ಸೊ ಹಾಗಾಗಿ ಎಸ್, ವಿಡಿಯೋ ಪ್ಲೇ ಆಗ್ಬಿಡ್ಲಿ ಒಂದ್ಸರಿ.
ಎಸ್, ನಶೆಯಲ್ಲಿ ಸೌಜನ್ಯ ಪ್ರಕರಣದ ಸೌಜನ್ಯಾಳನ್ನು ಕೊಂದಿದ್ದು ಯಾರು ಗೊತ್ತಾ ಅಂತ ಕೇಳಿದ್ದ. ಸೌಜನ್ಯಾಳನ್ನು ಕೊಂದಿದ್ದು ಇವರೇ ಅಂತ ಹೇಳಿದ್ನಂತೆ ರವಿ ಅನ್ನುವಂತ ಪ್ರಶ್ನೆ ಇದೆ ಇಲ್ಲಿ. ರವಿ ಈ ರೀತಿ ಹೇಳಿದಾಗ ನನಗೆ ಭಯ ಆಯ್ತು ಅಂತ ಚಿನ್ನಯ್ಯ ಹೇಳಿರುವಂತದ್ದು. ಚಿನ್ನಯ್ಯನಿಂದ ಸೌಜನ್ಯ ಪ್ರಕರಣದ ಆರೋಪ ಕೇಳಿ ಬರ್ತಾ ಇದೆ. ನಿಮ್ಮ ರೆಬೆಲ್ ಟಿವಿಯಲ್ಲಿ ಎಕ್ಸ್ಕ್ಲೂಸಿವ್ ಮಾಹಿತಿ ಇದು. ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ಕೊಡ್ತಾ ಇದೀವಿ. ಏನೆಲ್ಲಾ ಮಾಹಿತಿಗಳೆಲ್ಲ ಬಿಟ್ಕೊಡ್ತಾ ಇದ್ದಾರೆ ಅಂತ ನೋಡಿ. ಈಗ ವಿಡಿಯೋಗಳು ರಿಲೀಸ್ ಆಗ್ತಾ ಇದೆ.
ಎಸ್ ಎಸ್ ಅವಾಗ ತಾನೇ ನಾವು ಹೇಳಿದ್ದೇವಲ್ಲ ಏಳನೇ ವಿಡಿಯೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ.
ಹ್ಮ್
ಆ ವಿಡಿಯೋ ಏಳನೇ ವಿಡಿಯೋ ಏನಿದೆ ಅದು ತಿಮರೋಡಿ ಅವರ ಜೊತೆ ಏನ್ ಮಾತಾಡಿದ್ದಾರೆ, ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನೇನು ಹೇಳಿದಾರಲ್ಲ, ಬನ್ನಿ ಒಂದ್ಸರಿ ನೋಡ್ಕೊಂಬರೋಣ.
ಹ್ಮ್ ಹ್ಮ್.
ವಯಸ್ಸು ಒಂದು 25 ವಯಸ್ಸು ಒಳಗೆ ಇದೆ, ವಯಸ್ಸು ಅಷ್ಟು ಕೂಡ ಆಗಿಲ್ಲ ಹುಡುಗನಿಗೆ,
ಯಾರಿಗೆ? ರವಿ ಪೂಜಾರಿ.
ಕಮ್ಮಿ ವಯಸ್ಸು. ಆಗ ನಮಗೆಲ್ಲ ಮದುವೆ ಆದ್ರೆ ಧರ್ಮಸ್ಥಳದ ರೂಲ್ಸು ಸಾಲ ಕೊಡುವುದು ಸಿಬ್ಬಂದಿಗಳಿಗೆ. ಆದ್ರೆ ಅವನಿಗೆ ಮದುವೆನೇ ಆಗಿಲ್ಲ. ಅವನನ್ನು ಕರೆದು ಸಣ್ಣದನಿಗಳು ದುಡ್ಡು ಕೊಟ್ಟಿದ್ದಾರೆ 25,000. ನೀವು ಯಾಕೆ ಕೊಟ್ಟರು ಅಂತ ಗೊತ್ತಿಲ್ಲ. ಅವಾಗ ಹೇಳಿ ನಮಗೆ ಗೊತ್ತು, ಎಲ್ಲೂ ಹೊರಗೆ ಬಾಯಿ ಬಿಡಬೇಡ ಅಂತ ಹೇಳಿ ಕೊಟ್ಟಿದ್ದಾರೆ. ಈ ದುಡ್ಡನ್ನು ತಂದವೇನು ಮಾಡಿದ ಇವನೇ ಸಣ್ಣ ಎಲೆ ಎಲೆ ಮತ್ತು ಅದು ಭಯ ಬೇರೆ ಬಂದಿದೆ ಈಗಲೂ ಈ ಕೇಸಿನ ಭಯ ಒಂದ್ ಕಡೆ, ಏನ್ ಮಾಡೋದು ಗೊತ್ತಿಲ್ಲ. ದುಡ್ಡನ್ನು ಮನೆಯಲ್ಲಿ ಸ್ವಲ್ಪ ಕೊಟ್ಟಿದ್ದಾನೆ, ಬಾಕಿ ದುಡ್ಡನ್ನು ಇವನು ಖರ್ಚು ಮಾಡೋದು, ಕುಡಿಯೋದು, ಕುಡಿತಿದ್ದ.
ಎಣ್ಣೆ ಹಾಕೋದು. ಅಲ್ಲಿ ರೇವತಿ ಅಂತ ಒಂದು ನೆಸ್ಕಾಫೆ ಅಂಗಡಿ ಇಟ್ಟಿದ್ರು, ಲೇಡಿ ರೇವತಿ. ಆ ಹೆಂಗಸಿಗೆ ಒಂದು 4,000ದಷ್ಟು ದುಡ್ಡು ಕೊಟ್ಟಿದ್ದಾನೆ. ಕೊಟ್ಟು ಏನೇ ಕಷ್ಟ ಇದ್ರು ನಮ್ಮಲ್ಲಿ ಇರುತ್ತೆ ಆ ಹೆಂಗಸಿನ ಹತ್ರ ಹೇಳ್ಕೊಳ್ತಿದ್ದ. ಹೇಳ್ಕೊಂಡು ಹೇಳ್ಕೊಂಡು ನೋಡುವಾಗ ಒಂದ್ ದಿವಸ ಮತ್ತು ಸ್ವಲ್ಪ ಜಾಸ್ತಿ ಕುಡ್ಕೊಂಡಿದ್ದ. ಅವಾಗ ನಾವು ಹೇಳಿ ಮಾತಾಡುವಾಗ, ಹೋಗ ನಿನ್ಗೆ ಎಂತ ಗೊತ್ತಾ ಹೋಗ ಅಂತೇಳಿ ನನ್ನ ಹತ್ರ ಹೇಳ್ತಾನೆ. ಎಂತದ್ ಮಾಡಿ ನಿನ್ಗೇನ್ ಬಾರಿ ಗೊತ್ತು, ನೀನೆಂತ ಆಗೋದು, ನಿನ್ ಸೌಜನ್ಯ ಏನಾದ್ರು ಗೊತ್ತು ನಿಂಗೆ ಅಂತ ಹೇಳಿದ್ರು.
ಅವನ ರವಿ ಪೂಜಾರಿ.
ಹಾ, ನನಗೆ ಗೊತ್ತಿಲ್ಲ ಮಾರ್ರೆ, ನಿನ್ಗೆ ಬಾರಿ ಗೊತ್ತಾ, ನೀನ್ ಹೇಳು ನೋಡುವ ಅಂತ ಹೇಳಿ. ನಾನು ಹೇಳುದಿಲ್ಲ, ಹೇಳು ಮಾರ್ರೆ, ಪರವಾಗಿಲ್ಲ ಹೇಳು ಮಾರ್ರೆ, ನಾನು ಯಾರಾದ್ರೂ ಹೇಳೋದು ಹೇಳು ಹೇಳುದು ಕೇಳು. ಅಷ್ಟು ಹೇಳುವಾಗ ಹೇಳ್ತಾನೆ, ಸಣ್ಣದಲ್ಲಿಗಳು ಮಾಡ ಕೊಂದದ್ದು ನಿಮ್ಗೆ ಗೊತ್ತಿಲ್ಲ, ಬೇರೆ ವಿಷಯ, ಹೋಗ್ ಮಾರ್ರೆ ಅಂತ ಹೇಳಿ ಹೋದ. ನನ್ನ ಬಿಟ್ಟು ಆಚೆ ಹೋದ. ನಾಲ್ಕು ಆ ದಿವಸ ಹಾ ಅಂತ ಹೇಳಿದ, ಸಣ್ಣದನಿಗಳ ಮಗ ಅಂತ ಅವ್ರು ಹೇಳ್ದ ನನ್ನ ಹತ್ರ ಬಾಯಿ ಬಿಟ್ಟು ಹೇಳ್ದ, ಕಂಡೀಷನ್ ನನ್ನ ಹತ್ರ ಹೇಳ್ಬಿಟ್ಟ.
ಸಣ್ಣ ದನಿಗಳ ಮಗ. ರವಿ ಪೂಜಾರಿ ಹೇಳಿದ್ದೀನಿ.
ಹೇಳ್ದಾಗ ನನಗೆ ಭಯ ಆಗೋಯ್ತು. ಆದ್ರೆ ಇವ್ ಹುಚ್ಚ, ಇವನು ಮಾತು ಯಾರು ನಂಬುದು, ಇವ್ನು ಹೇಳ್ತಾರೆ ಯಾರು ನಂಬುದು, ಸಣ್ಣ ಮಗ ಈಗ ಮಾಡ್ತಾನೆ ಅಂತ ಹೇಳಿದ್ರೆ ಯಾರು ನಂಬ್ಲಿಕ್ಕೆ ಸಾಧ್ಯ? ಆ ತರ ನನ್ನ ಮನಸ್ಸಲ್ಲಿ ಆಯ್ತು. ಆದ ನಂತರ ಅವ ಯಾವಾಗಲೂ ಇದ್ದ. ಅವತ್ತು ಸಾಯಂಕಾಲ 3:30 ಗಂಟೆ ಆಯ್ತು. ಅವರು ಬಂದ್ರು, ಬಾಲಕೃಷ್ಣ ಮ್ಯಾನೇಜರ್, ರಾಜೇಶ್ ಮ್ಯಾನೇಜರ್ ಇಬ್ರು ಬಂದ್ರು.
ಅಲ್ಲ, ನೀವು
ಇಬ್ರು ಬಂದು ಇವನನ್ನು ಜೋರು ಮಾಡಿದ್ರು. ರವಿ ಪೂಜಾರಿ
ಬಾಲಕೃಷ್ಣ ಯಾರು?
ಮ್ಯಾನೇಜರ್ ಸತ್ತೋದ್ರಂತ ಈಗ ಅವ್ರು ಸತ್ತೋದ್ರಂತೆ. ಎಲ್ಲ ಬೀಡಿನಲ್ಲಿ ಊಟ ಮಾಡಿ ಬಂದವರು, ಈಗ ಆ ಕಡೆ ಹೋಗಿ ದೇವಸ್ಥಾನದ ಹತ್ರ ಎಲ್ಲ ಊಟ ಮಾಡಿ ಬಂದಿದ್ದಾರೆ.
ಎಲ್ಲಿ? ಹಾ,
ಊಟ ಮಾಡಿ ಬಂದವರು ಆಫೀಸಲ್ಲಿ ಬಂದು ಸತ್ತೋದ್ರು ಅಂತ ಹೇಳಿದ್ರು.
ಯಾವುದು?
ಇದು ಈಗ ಸದ್ಯದಲ್ಲೇ ಆಗಿದ್ದು 2 ವರ್ಷ.
ಬಾಲಕೃಷ್ಣ.
ಹಾ, ಬಾಲಕೃಷ್ಣ ಅವರು ಏನು ಕ್ಯಾಶ್ ಅಂತ ಗೊತ್ತಿಲ್ಲ, ಪೂಜಾರಿ ಅಂತ ಗೊತ್ತಿಲ್ಲ, ನಾಯಕ. ಹಾ, ಬಾಲಕೃಷ್ಣ ನಾಯಕ ಅಂತ
ಬಾಲಕೃಷ್ಣ ನಾಯಕ ಅಂತ ಹೇಳಿ.
ಇರ್ಬೇಕು, ನಾಯಕ ಅಂತ ಮ್ಯಾನೇಜರ್ ಇಬ್ಬರು
ಇಂಕರ ಅಭಿಮಾನಿ.
ಮ್ಯಾನೇಜರ್. ಇವರಿಗೆಲ್ಲ ಸೌಜನ್ಯ ಸತ್ತ ಮೇಲೆ ಮ್ಯಾನೇಜರ್ ಪೋಸ್ಟ್ ಸಿಕ್ಕಿದ್ದು ಎಲ್ರಿಗೂ, ಬಾಲಕೃಷ್ಣ, ರಾಜೇಶ್ ಇವರಿಗೆಲ್ಲ ಒಂದು ಅವ ಹೇಳುವ ಲೆಕ್ಕದಲ್ಲಿ ತುಂಬಾ ಸರಿ ಕೇಳಿದ್ವಿ.
ಹಾ, ಎಲ್ಲಿಗೂ
ಆದ್ರೆ ಅವನ ವಯಸ್ಸು ಒಂದು 25 ವಯಸ್ಸು ಒಳಗೆ ಇದೆ, ವಯಸ್ಸು ಅಷ್ಟು ಕೂಡ ಆಗಿಲ್ಲ ಹುಡುಗನಿಗೆ. ಆದ್ರೆ ಕಮ್ಮಿ ವಯಸ್ಸು.
ಯಾರಿಗೆ? ರವಿ ಪೂಜಾರಿ.
ಆದ್ರೆ ನಮಗೆಲ್ಲ ಮದುವೆ ಆದ್ರೆ ಧರ್ಮಸ್ಥಳದ ರೂಲ್ಸು ಸಾಲ ಕೊಡೋದು ಸಿಬ್ಬಂದಿಗಳಿಗೆ. ಆದ್ರೆ ಅವನಿಗೆ ಮದುವೆನೇ ಆಗಿಲ್ಲ. ಅವನನ್ನು ಕರೆದು ಸಣ್ಣದನಿಗಳು ದುಡ್ಡು ಕೊಟ್ಟಿದ್ದಾರೆ 25,000. ನೀವು ಯಾಕೆ ಕೊಟ್ಟರು ಅಂತ ಗೊತ್ತಿಲ್ಲ. ಅವಾಗ ಹೇಳಿ ನಮಗೆ ಗೊತ್ತು, ಎಲ್ಲೂ ಹೊರಗೆ ಬಾಯಿ ಬಿಡಬೇಡ ಅಂತ ಹೇಳಿ ಕೊಟ್ಟಿದ್ದಾರೆ. ಈ ದುಡ್ಡನ್ನು ತಂದವೇನೋ ಮಾಡಿದ ಇವನೇ ಸಣ್ಣ ಎಲೆ ಎಲೆ ಮತ್ತು ಅದು ಭಯ ಬೇರೆ ಬಂದಿದೆ ಈಗಲೂ ಈ ಕೇಸಿನ ಭಯ ಒಂದ್ ಕಡೆ, ಏನ್ ಮಾಡೋದು ಗೊತ್ತಿಲ್ಲ. ದುಡ್ಡನ್ನು ಮನೆಯಲ್ಲಿ ಸ್ವಲ್ಪ ಕೊಟ್ಟಿದ್ದಾನೆ, ಬಾಕಿ ದುಡ್ಡನ್ನು ಇವನು ಖರ್ಚು ಮಾಡೋದು, ಕುಡಿಯೋದು, ಕುಡಿತಿದ್ದ, ಎಣ್ಣೆ ಹಾಕೋದು. ಅಲ್ಲಿ ರೇವತಿ ಅಂತ ಒಂದು ನೆಸ್ಕಾಫೆ ಅಂಗಡಿ ಇಟ್ಟಿದ್ರು.
ಸ್ಪಷ್ಟವಾಗಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾನೆ, ಗಮನಿಸ್ತಾ ಇದ್ದೀವಿ. ನೋಡಿ, ತಿಮರೋಡಿ ಅವರ ಜೊತೆ ಮಾತಾಡುವಂಥ ಸಂದರ್ಭದಲ್ಲಿ ಒಂದು ಕಡೆ ಯಾರನ್ನ ನಂಬಬೇಕು ಯಾರನ್ನ ಬಿಡಬೇಕು ಅನ್ನುವಂಥ ಪರಿಸ್ಥಿತಿ. ಯಾಕಂದ್ರೆ ಈ ಹಳೆ ಚಿನ್ನಯ್ಯನ ನಂಬಬೇಕು ಅಥವಾ ಈ ಹೊಸ ಚಿನ್ನಯ್ಯನ ನಂಬಬೇಕು ಅಥವಾ ಈ ವಿಡಿಯೋದಲ್ಲಿ ಇರುವಂಥ ಚಿನ್ನಯ್ಯನ ನಂಬಬೇಕು, ಯಾರನ್ನ ನಂಬಬೇಕು ಅನ್ನೋದೇ ಒಂದು ಕಡೆ ಬಹಳಷ್ಟು ಇರುಸು ಮುರುಸು ಶುರುವಾಗ್ಬಿಟ್ಟಿದೆ.
ಹ್ಮ್
SIT ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಅಂತಂದ್ರೆ ಸಿಕ್ಕಿರುವಂಥ ಕ್ಲೂ ಮೇಲೆ ಒಂದಿಷ್ಟು ವಿಚಾರಣೆ ಕೂಡ ನಡೆಸ್ತಾ ಇದ್ದಾರೆ, ಒಂದಿಷ್ಟು ನಿಷ್ಪಕ್ಷವಾದಂಥ ತನಿಖೆ ಕೂಡ ಮಾಡ್ತಾ ಇದ್ದಾರೆ.
ಹ್ಮ್
ಇಲ್ಲಿ Dharmasthala ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಧರ್ಮಸ್ಥಳದಲ್ಲಿ ಮದುವೆ ಆದವರಿಗೆ ಮಾತ್ರ ಸಿಬ್ಬಂದಿಗಳಿಗೆ ಒಂದಿಷ್ಟು ಸಾಲವನ್ನ ಕೊಡ್ತಾ ಇದ್ರಂತೆ. ಸೊ ಮದುವೆ ಆಗ್ಲಿಲ್ಲ ಅಂತಂದ್ರೆ ಅವರಿಗೆ ಯಾವುದೇ ಕಾರಣಕ್ಕೂ ಒಂದ್ ಕಡೆ ಸಾಲವನ್ನ ಕೊಡ್ತಾ ಇರ್ಲಿಲ್ಲ ಅಂತ, ಏನೂ ಇಲ್ಲ ಅಂತೆ. ಆದ್ರೆ ಇಲ್ಲಿ 25,000 ಒಂದಿಷ್ಟು ಹಣ ಕೊಟ್ಟಿದ್ರಂತೆ ರವಿ ಪೂಜಾರಿಗೆ. ಇನ್ನು ಮದುವೆನೇ ಆಗಿಲ್ಲ, ರವಿ ಪೂಜಾರಿಗೆ ಯಾಕೆ ಹಣ ಕೊಟ್ಟರು, ಏನ್ ಕತೆ ಅಂತ ಕೇಳಿದಂಥ ಸಂದರ್ಭದಲ್ಲಿ ಒಂದಿಷ್ಟು ನಶೆ ಮಾಡ್ತಾ ಇದ್ರು ರವಿ ಪೂಜಾರಿ, ಹಾಗಾಗಿ ನನ್ನ ಮುಂದೆ ಎಲ್ಲವೂ ಕೂಡ ಬಂದು ಹೇಳ್ತಾ ಇದ್ರು ಅನ್ನುವಂಥ ನಿಟ್ಟಿನಲ್ಲಿ ಒಂದಿಷ್ಟು ಚಿನ್ನಯ್ಯ ಇಲ್ಲಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾನೆ. ಅದು ಈಗ ತಿಮರೋಡಿ ಅವರ ಮುಂದೆ.
ಹ್ಮ್
ಯಾಕಂದ್ರೆ ಇದು 2023ರಲ್ಲಿ ಒಂದಿಷ್ಟು ರೆಕಾರ್ಡಿಂಗ್ ಆಗಿದೆ ಅನ್ನುವಂಥದ್ದು, ಒಂದಿಷ್ಟು 25 ವಿಡಿಯೋಗಳು ಇದೀಗ ಒಂದೊಂದಾಗಿ ಒಂದೊಂದಾಗಿ ರಿಲೀಸ್ ಆಗ್ತಾ ಇದೆ. ನೋಡಿ, ದೊಡ್ಡವರು ಕರೆದು 25,000 ಹಣ ಕೊಟ್ಟಿದ್ರು, ಇಷ್ಟೊಂದು ಹಣ ರವಿಗೆ ಯಾಕೆ ಕೊಟ್ರು ಅಂತ ನನಗೆ ಗೊತ್ತಾಗ್ಲಿಲ್ಲ.
ಹ್ಮ್
ನೋಡಿ, ಹೊರಗಡೆ ಎಲ್ಲರೂ ಕೂಡ ಬಾಯಿ ಬಿಡಬೇಡ ಅಂತ ಹೇಳಿದ್ರಂತೆ ಅಂತ ಇಲ್ಲಿ ರವಿ ಪೂಜಾರಿ ಬಗ್ಗೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚಿನ್ನಯ್ಯ ಹೇಳ್ತಾ ಇದ್ದಾನೆ. ಚಿನ್ನಯ್ಯ ಮತ್ತೊಂದು ವಿಡಿಯೋ ವೈರಲ್ ಆಗಿಬಿಟ್ಟಿದ್ದಲ್ಲ, ಈಗ ಏನಿದು, ಯಾರ ಕಡೆ ಪ್ರಕರಣ ಹೋಗ್ತಾ ಇದೆ, ಬಟ್ ಯಾರ ಕಡೆ ಮಾಡಿ ತೋರಿಸ್ತಾ ಇದೆ ಅನ್ನೋದ್ರ ಬಗ್ಗೆಯೂ ಕೂಡ ಒಂದಿಷ್ಟು ಅಧಿಕಾರಿಗಳು ತನಿಖೆ ಮಾಡಬೇಕು. ನೋಡಿ, ಮತ್ತೊಂದು ಕಡೆ ಇಲ್ಲಿ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಇಲ್ಲಿ ಮಾತಾಡ್ಬಿಟ್ಟಿದ್ದಾನೆ ಅನ್ನುವಂಥದ್ದು. ನಶೆಯಲ್ಲಿ ಸೌಜನ್ಯ ಪ್ರಕರಣ ಬಗ್ಗೆಯೂ ಕೂಡ ಮಾತಾಡಿದಂತೆ ರವಿ. ನೋಡಿ, ಸೌಜನ್ಯನ ಕೊಂದಿದ್ದು ಯಾರು ಅಂತ ಗೊತ್ತು ಅಂತಂದ್ರೆ ಈ ರವಿ ಪೂಜಾರಿ ಯಾರು ಅಂತ ಅಂದಾಗ ಗಮನಿಸಬೇಕಾಗಿರುವಂಥದ್ದು ನಮಗೆ ಈ ಸಂತೋಷ್ ರಾವ್ ಏನು ಅರೆಸ್ಟ್ ಆದ್ರಲ್ಲ, ಈ ಅರೆಸ್ಟ್ ಆಗೋದಕ್ಕೆ ಈ ಸಂತೋಷ್ ರಾವ್ಗೆ ಪ್ರಮುಖವಾಗಿ ರವಿ ಪೂಜಾರಿ ಮತ್ತೆ ಗೋಪಾಲಕೃಷ್ಣ ಅನ್ನೋರು. ಸೊ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕಡೆ ಅಲ್ಲೇ ಕೆಲಸವನ್ನ ಮಾಡ್ತಾ ಇದ್ರು, ಎಲ್ಲವೂ ಕೂಡ ಜೀವನ ನಡೆಸ್ತಾ ಇದ್ರು ಈ ರವಿ ಪೂಜಾರಿ. ಈ ರವಿ ಪೂಜಾರಿಗೆ ಇತ್ತೀಚೆಗೆ ಏನಾಗ್ಬಿಟ್ಟಿತ್ತು ಅಂತಂದ್ರೆ ಈ ಸಂತೋಷ್ ರಾವ್ನ ಹಿಡಿಕೊಡೋದ್ರಲ್ಲಿ ಪ್ರಮುಖವಾಗಿ ಇವರು ಕೂಡ ಅದರಲ್ಲಿ ರವಿ ಪೂಜಾರಿ ಇದ್ರು. ನೋಡಿ, ಬಹಳ ದಿನಗಳಿಂದ ಒಂದ್ ಕಡೆ ಅಲ್ಲೇ ಓಡಾಡ್ಕೊಂಡು ಜೀವನ ಮಾಡಿಕೊಂಡು ಒಂದಿಷ್ಟು ಕೆಲಸವನ್ನ ಮಾಡಿಕೊಂಡು ಅವರು ಆಗುತ್ತೆ. ಸೊ ಯಾವಾಗ ಸೌಜನ್ಯ ಪ್ರಕರಣ ಬೆಳಕಿಗೆ ಬರುತ್ತಲ್ಲ, ಇದೆಲ್ಲವೂ ಕೂಡ ರವಿ ಪೂಜಾರಿಗೆ ಗೊತ್ತಿತ್ತು ಅನ್ನುವಂಥ ನಿಟ್ಟಿನಲ್ಲಿ ಒಂದಿಷ್ಟು ಓಡಾಡ್ತಾ ಇದ್ರು. ನನಗೆ ಗೊತ್ತಿದೆ ಸೌಜನ್ಯನ ಯಾರು ಕೊಂದಿದ್ದಾರೆ, ಏನು ಕತೆ ಅನ್ನೋದ್ರ ಬಗ್ಗೆ ನನಗೆಲ್ಲವೂ ಕೂಡ ಗೊತ್ತಿದೆ ಅನ್ನುವಂಥ ನಿಟ್ಟಿನಲ್ಲಿ ಅಲ್ಲಿ ರವಿ ಪೂಜಾರಿ ಓಡಾಡ್ತಾ ಇದ್ರಂತೆ. ಸೊ ಹಾಗಾಗಿ ಒಂದಿಷ್ಟು ಯಾರ ಮುಂದೆ ಹೇಳಿದಾನೆ ಅಂತಂದ್ರೆ ಅದೆಲ್ಲವೂ ಕೂಡ ಚಿನ್ನಯ್ಯ ಮುಂದೆ ಹೇಳಿದಾನೆ ಅನ್ನುವಂಥ ನಿಟ್ಟಿನಲ್ಲಿ ಈಗ ಚಿನ್ನಯ್ಯ ಮಾತಾಡ್ತಾ ಇದ್ದಾನೆ. ಸೊ ಅದಾದ ನಂತರ ಸ್ವಲ್ಪ ದಿನಗಳ ನಂತರ ರವಿ ಪೂಜಾರಿ ಆತ್ಮಹತ್ಯೆ ಮಾಡುವಂಥ ರೀತಿಯಲ್ಲಿ ಅವನ ಶವ ಪತ್ತೆ ಆಗ್ಬಿಡುತ್ತೆ. ಸೊ ಶವ ಪತ್ತೆ ಆದಂಥ ಸಂದರ್ಭದಲ್ಲಿ ರವಿ ಪೂಜಾರಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅವನ ಸಾವಾಯಿತು ಸಾವಾಯಿತು ಸಾವಾಯಿತು, ಈ ರೀತಿ ಆಗಾಯಿತು ಯಾಕೆ ಅನ್ನುವಂಥ ಒಂದು ಸಾಕಷ್ಟು ಚರ್ಚೆ ಆಗುತ್ತೆ. ಆ ಚರ್ಚೆ ಆದಂಥ ಸಂದರ್ಭದಲ್ಲಿ ರವಿ ಪೂಜಾರಿಗೆ ಎಲ್ಲವೂ ಕೂಡ ಗೊತ್ತಿತ್ತು, ಹಾಗಾಗಿ ಅವನನ್ನ ಕೊಲೆ ಮಾಡಿದ್ರು ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಒಂದಿಷ್ಟು ಜನ ಮಾತಾಡೋದಕ್ಕೆ ಆರಂಭ ಮಾಡ್ತಾರೆ ಆ ಸಂದರ್ಭದಲ್ಲಿ. ಸೊ ಅವಾಗ ಎಲ್ಲವೂ ಕೂಡ ಅಂತಂದ್ರೆ ನಿಶಾ ಮಾಡ್ತಾ ಇದ್ದ, ನಶೆ ಮಾಡ್ಕೊಂಡು ಓಡಾಡ್ಕೊಂಡು ಎಲ್ಲವೂ ಕೂಡ ನನ್ನ ಹತ್ರ ಹೇಳಿದ್ದ, ನಶೆಯಲ್ಲಿ ಹೇಳಿದ್ದ ಅನ್ನುವಂಥ ನಿಟ್ಟಿನಲ್ಲಿ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಈಗ 8ನೇ ವಿಡಿಯೋದಲ್ಲೂ ಕೂಡ ಒಂದಿಷ್ಟು ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡಿದ್ದಾನೆ ಅನ್ನುವಂಥದ್ದು ಕೂಡ ಈಗ ಗೊತ್ತಾಗ್ತಾ ಇದೆ. ಒಂದಿಷ್ಟು ವರದಿ ಬರ್ತಾ ಇರುವಂಥದ್ದು ಏನು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ರೋಶ್ನಿ, ಏನು ಅನ್ನೋದ್ರ ಬಗ್ಗೆ ಒಂದಿಷ್ಟು.
ಎಸ್.